ಕಾರ್ಮಿಕ ವಿರೋಧಿ ಲೀಬಾಯ್ ಕಂಪನಿಗೆ, ಲಜ್ಜೆಗೆಟ್ಟ ಲೀಬಾಯ್ ಕಂಪನಿಗೆ, ಪಾಲಿ ಹೌಸ್ ಕಂಪನಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಜ್ಜೆಗೆಟ್ಟ ಲೀಬಾಯ್ ಕಂಪನಿ ಆಡಳಿತ ವರ್ಗಕ್ಕೆ
ವರೆಗೂ ಹೋರಾಟ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು ಬೇಕೇ ಬೇಕು, ಬೇಕೇ ಬೇಕು. ಕಾರ್ಮಿಕ ವಿರೋಧಿ ಲೀಬಾಯ್ ಕಂಪನಿಗೆ, ಲಜ್ಜೆಗೆಟ್ಟ ಲೀಬಾಯ್ ಕಂಪನಿಗೆ, ಪಾಲಿ ಹೌಸ್ ಕಂಪನಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಲಜ್ಜೆಗೆಟ್ಟ ಲೀಬಾಯ್ ಕಂಪನಿ ಆಡಳಿತ ವರ್ಗಕ್ಕೆ, ಲಜ್ಜೆಗೆಟ್ಟ ಲೀಬಾಯ್ ಕಂಪನಿ ಆಡಳಿತ ವರ್ಗಕ್ಕೆ ಏನೇ ಬರಲಿ, ಏನೇ ಬರಲಿ.
ಸಮಸ್ತ ಈ ಒಂದು ಕನ್ನಡ ಜನತೆಗೆ ಈ ಒಂದು ಸುದ್ದಿವಾಹಿನಿ ಮುಖಾಂತರ ಒಂದು ವಿಚಾರವನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಲೀಬಾ ಇಂಡಿಯಾ ಕನ್ಸ್ಟ್ರಕ್ಷನ್ ಎಕ್ವಿಪ್ಮೆಂಟ್ಸ್ ಅಂತ ಕಂಪನಿ, ಇಲ್ಲಿ ಒಂದು ಇನ್ನೂರೈವತ್ತು ಜನ ಕಾರ್ಮಿಕರಿದ್ದರು. ಗುತ್ತಿಗೆ ಆಧಾರದಲ್ಲಿ ಹಾಗೂ ಪರ್ಮನೆಂಟ್ ಕಾರ್ಮಿಕ ಕಾರ್ಮಿಕರೆಲ್ಲನೂ ಇದ್ದರು. ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಸಿ ಐ ಟಿ ಯುನ ಯೂನಿಯನ್ ಕೂಡ ಇದೆ. ಆದರೆ C I T U union ಪ್ರಕಾರವಾಗಿ A L C assistant labour commissioner ಅವರ ಹತ್ರ ನಾಳೆ ಹೀರಿಂಗ್ ಇದೆ. ಅಂದರೆ ನಮ್ಮ ವ್ಯಾಜ್ಯದ ಕುರಿತಂತೆ ಹಿಯರಿಂಗ್ ಇದೆ. ಅದಕ್ಕೆ ಮುಂಚೆ ಈ ಒಂದು ಲೀಬಾ ಇಂಡಿಯಾ ಆಡಳಿತ ಮಂಡಳಿ ಪಾಲಿ ಹೌಸ್ ಕಂಪ್ನಿಗೆ ಸೇಲ್ ಮಾಡಿದೆ, ಕಂಪ್ನಿನ ಸೇಲ್ ಮಾಡಿದೆ. ಅದ್ರ ವಿರುದ್ಧವಾಗಿ ನಾವು I D ಮಾಡಿದ್ದೀವಿ, ಕೇಸ್ ಮಾಡಿದ್ದೀವಿ. ಆದರೂ ಸಹ ಅದಕ್ಕೆ ಮನ್ನಣೆ ಕೊಡದೆ ರಾತ್ರೋರಾತ್ರಿ ತಮಿಳುನಾಡಿನ ಗೂಂಡಾಗಳನ್ನ ಕರೆಸ್ಕೊಂಡು ತಮಿಳುನಾಡು ಗೂಂಡಗಳನ್ನ ಕರೆಸ್ಕೊಂಡು ತಮಿಳುನಾಡಿಗೆ ಕಂಪ್ನಿ ತಗೊಂಡು ಹೋಗ್ಬೇಕು ಅಂತೇಳಿ ಕೆಲವು ಗೂಂಡಾಗಳನ್ನೆಲ್ಲ ಸೇರಿಸ್ಕೊಂಡು ಕಾರ್ಮಿಕ ವಿರೋಧಿ ನೀತಿಗಳನ್ನ ತಳೆದು ಈಗ ಕಾರ್ಮಿಕ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಡಾಕ್ಯುಮೆಂಟ್ಸು, ಕಾರ್ಮಿಕ ಇಲಾಖೆಯಲ್ಲಿ ನಾಳೆ ಹೀರಿಂಗ್ ಇದೆ ಎಲ್ಲವನ್ನ ಗೊತ್ತಿದ್ಕೊಂಡು ಕಾರ್ಮಿಕ ವರ್ಗಕ್ಕೆ ಅನ್ಯಾಯ ಮಾಡೋದಕ್ಕೆ ಆಡಳಿತ ಮಂಡಳಿ ಹೋಗಿದೆ. ಹಾಗೂ ಈಗ ನೋಡಿ, ನೀವು ನೋಡ್ಬೋದು, ಹಿಂದೆ ಇವತ್ತು ಭಾನುವಾರ ರಜೆ ಇದೆ. ಕಾರ್ಮಿಕ ಸಂಘಟನೆಯಿಂದ ನಾವು ಕೇಸ್ ಹಾಕೊಂಡಿದೀವಿ. ಕೇಸ್ ನಡೀತಾ ಇದ್ರು ಎಲ್ಲ ಮೆಟೀರಿಯಲ್ನು ಆಚೆ ತಗೊಂಡು ಹೋಗ್ತಾ ಇದ್ದಾರೆ. ಇದ್ರ ವಿರುದ್ಧವಾಗಿ ಸಿ ಐ ಟಿ ಯು ಹಾಗೂ ಕನ್ನಡ ರಣಧೀರರ ಪಡೆ ಜಂಟಿಯಾಗಿ ಈ ಒಂದು ವಿಭಾಗದಲ್ಲಿ ಕಾರ್ಮಿಕರಿಗೆ ಶಕ್ತಿ ತುಂಬ ಕಾರಣಕ್ಕೆ ಕನ್ನಡ ರಣಧೀರರ ಪಡೆ ಜೊತೆಯಾಗಿದೆ. ಈ ಒಂದು ವಿಚಾರದಲ್ಲಿ ಮಾಧ್ಯಮ ಮಿತ್ರರು ನಮ್ಮ ಜೊತೆಯಾಗಬೇಕು. ಈ ಒಂದು ಕನ್ನಡ ವಿರೋಧಿ ತಮಿಳುನಾಡಿನ ಪಾಲಿ ಹೌಸ್ ಕಂಪನಿನ ಬಹಿಷ್ಕಾರ ಮಾಡಬೇಕು. ಎಲ್ಲ ಕನ್ನಡ ಪರ ಸಂಘಟನೆಗಳಿಗೆ ಈ ಮೂಲಕ ನಾನು ಒಂದು ಕನ್ನಡ ರಣಧೀರರ ಪಡೆಯ ರಾಜ್ಯಾಧ್ಯಕ್ಷರಾಗಿ ಒಂದು ಮನವಿಯನ್ನು ಮಾಡ್ತೀನಿ. ಕನ್ನಡಿಗರ ಪರವಾಗಿ ನಾಳೆಯಿಂದ ನಿರಂತರವಾಗಿ ಕನ್ನಡ ಪರ ಹೋರಾಟಗಾರರ ಜೊತೆಯಾಗಿ ನಿರಂತರ ಹೋರಾಟಕ್ಕೆ, ದಮನಿತ ಶಕ್ತಿಗಳ, ಕಾರ್ಮಿಕ ಶಕ್ತಿಗಳ ಏಕತೆಗೆ ಹಾಗೂ ಗೆಲುವಿಗೆ ಶ್ರಮಿಸಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೋತೀನಿ. ಇಲ್ಲಿಂದ ತಮಿಳುನಾಡಿಗೆ ಕಂಪ್ನಿ ಶಿಫ್ಟ್ ಆಗ್ತಾ ಇದೆ. ಈ ತಮಿಳುನಾಡಿಗೆ ಬನ್ನಿ, ತಮಿಳುನಾಡಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿದೆ, ಆ ಕಂಪ್ನಿಗೆ ಬನ್ನಿ ಅಂತ ಅವ್ರು ಕೇಳಿದ್ದಾರೆ. ನಾವು ಯಾವುದೇ ರೀತಿಯಲ್ಲೂ ಅವರು ನಮ್ಮ ಬೇಡಿಕೆಗಳನ್ನ ಪರಿಹಾರನ ಕೊಡ್ತಾ ಇಲ್ಲ. ಅದನ್ನು ನಾವು ಡಿಸ್ಪ್ಯೂಟ್ಸ್ ರೈಸ್ ಮಾಡಿದ್ವಿ ಕಾರ್ಮಿಕ ಇಲಾಖೆಯಲ್ಲಿ. ಕಾರ್ಮಿಕ ಇಲಾಖೆಯಲ್ಲಿ ಡಿಸ್ಪ್ಯೂಟ್ಸ್ ರೈಸ್ ಆಗಿ ಕಾರ್ಮಿಕ ಇಲಾಖೆಯಲ್ಲಿ ಕೇಸ್ ನಡೀತಾ ಇದೆ. ಕೇಸ್ ನಡೀತಾ ಇರಬೇಕಾದ ಇಂಥ ಸಂದರ್ಭದಲ್ಲಿ ಇವರು ಏಕಾಏಕಿ ಕನ್ನಡಿಗರಿಗೆ ವಿರೋಧ ಧೋರಣೆ ತಳೆದು ಏಕಾಏಕಿ ಇಲ್ಲಿನ ಮೆಟೀರಿಯಲ್ಲು ಮಿಷಿನ್ಸ್ನ ಮೂವ್ ಮಾಡೋದಕ್ಕೆ ಎಲ್ಲನೂ ಇದು ಮಾಡ್ತಾ ಇದ್ದಾರೆ. ಇದು ಇದನ್ನ ಈ ರಾಜ್ಯದಿಂದ ಹೊರ ರಾಜ್ಯಕ್ಕೆ ತಗೊಂಡೋಗ್ಬೇಕು ಅನ್ನೋದು ಇವ್ರ ಕುಮ್ಮಕ್ಕು.
ಇಲ್ಲಿನ ಕಾರ್ಮಿಕರಿಗೆ ಯಾವುದು ಭದ್ರತೆ ಕೊಡಿಲ್ವಾ?
ಯಾವುದೇ ಭದ್ರತೆ ಕೊಟ್ಟಿಲ್ಲ, ಯಾವುದೇ ಇದನ್ನ ಈಗ ನಮ್ಮ ಕಾರ್ಮಿಕ ಇಲಾಖೆಯ ಠಾಣೆಯಿಂದ ಆಣೆಕಲ್ನ ಕೋರ್ಟಿಂದ ಕೇವೇಟ್ ತಂದಿದ್ದೀವಿ ನಾವು. ಕೇವೇಟ್ ಇದೆ.
ಏನಂತಿದ್ರು ಸರ್ ಕೆ ಹೋಟೆಲ್ ಏನಿದೆ?
ಈ ಕೇವೇಟ್ ಮುಖಾಂತರ ಏನು ಅಂತಂದ್ರೆ, ಏನು ಹೇಳಿದೆ ಅಂತಂದ್ರೆ, ಸಾದ್ರಿ ಸನ್ಮಾನ್ಯ ಕೋರ್ಟು ಯಾವುದೇ ಕಾರಣಕ್ಕೂ ಈ ಒಂದು ಕೇಸ್ ಏನು ಲೇಬರ್ ಕೋರ್ಟಲ್ಲಿದೆ, ಆ ಕೇಸ್ ಇತ್ಯರ್ಥ ಆಗೋವರೆಗೂ ಅದನ್ನ ಕುಂತು ವಿನಿಮಯ ಮಾಡಿಕೊಂಡು ಚರ್ಚೆ ಮಾಡಿ ಸಮಸ್ಯೆ ಬಗೆಹರಿಸ್ಕೊಳ್ಳಿ.
ಹಂಗೆ ಹೇಳಿ, ಹಂಗೆ ಹೇಳಿ ಅಣ್ಣ.
ಸಮಸ್ಯೆ ಬಗೆಹರಿಸ್ಕೊಂಡ ನಂತರ ನೀವು ಏನೇ ಇದ್ರು ಮೆಟೀರಿಯಲ್ ತಗೊಂಡೋಗಿ ಅಂತಂದ್ಬಿಟ್ಟು ಲೇಬರ್ ಕೋರ್ಟ್ ಹೇಳಿದೆ. ಅದನ್ನ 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 ಲೇಬರ್ ಆಫೀಸು ಲೇಬರ್ ಕಮಿಷನರ್ ಹೊರಡಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ನಮ್ಮ ನ್ಯಾಯಾಲಯ, ಘನ ನ್ಯಾಯಾಲಯ ಆನೇಕಲ್ನ ಕೋರ್ಟು ಏನಂತ ಈ ಇದಕ್ಕೆ ಪೂರಕವಾದ ಆದೇಶವನ್ನು ಹೊರಡಿಸಿದೆ. ಏನು ಅಂತ, ನಮ್ಮ ಒಂದು ಕೇಸು ಮುಗಿಯೋವರೆಗೂ, ನಮ್ಮ ಸೆಟಲ್ಮೆಂಟ್ ಆಗೋವರೆಗೂ ಯಾವುದೇ ರೀತಿಯ ಮೆಟೀರಿಯಲ್ ತಗೊಂಡೋಗ್ಬಾರ್ದು ಅಂತ. ಆದರೆ ಆಡಳಿತ ವಿಭಾಗದ ಅಧಿಕಾರಿಗಳು ಇಲ್ಲಿ ಅನೈತಿಕವಾಗಿ, ಅಸಂಬದ್ಧವಾಗಿ ನಮ್ಮ ನಮ್ಮ ಮೇಲೆ ಬಲಪ್ರಯೋಗ ಮಾಡಿ ಇಲ್ಲಿಂದ ವಸ್ತುಗಳನ್ನ ಆಚೆ ತಗೊಂಡೋಗ್ಬೇಕು ಅಂತ ಅಂದ್ಬಿಟ್ಟು
ಮುಂದೆ ಏನು ಮಾಡ್ತೀರಾ ಸರ್? ಈಗ ಮುಂದೆ ಏನು ಹೋರಾಟ?
ನಿರಂತರ ಪ್ರತಿಭಟನೆ ಹೋರಾಟಗಳನ್ನು ಮಾಡ್ತೀವಿ, ಕಾನೂನಾತ್ಮಕ ಕ್ರಮಗಳನ್ನು ಕೈಗೊಳ್ತೀವಿ. ಇದಕ್ಕೆ ಸ್ಥಳೀಯರು ಹಾಗೂ ಕನ್ನಡಿಗರು ಹಾಗೂ ಕನ್ನಡ ಪರ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ಆನೇಕಲ್ಲು ಜಿಗಣಿ ಭಾಗದ ಎಲ್ಲ ಕಾರ್ಮಿಕ ಸಂಘಟನೆಗಳು ನಮ್ಗೆ ಬೆಂಬಲವಾಗಿ ಬರಬೇಕು ಅಂತ ಅಂದ್ಬಿಟ್ಟು ಈ ಮೂಲಕ ಕೋರ್ತೀವಿ.
ಇವತ್ತು ಏನು ಲೀಬಾಯ್ ಕಂಪನಿ ಇಷ್ಟೊಂದು ಜನ, ಇಷ್ಟು ಇಪ್ಪತ್ನಾಲ್ಕು ಜನ ಏನು ಇಲ್ಲಿ ಕಾರ್ಮಿಕರಿದ್ದಾರೆ, ಇಪ್ಪತ್ನಾಲ್ಕು ಜನರನ್ನ ಬೀದಿಗೆ ತಂದು ಬಿಟ್ಟಿದೆ. ಈ ಒಂದು ಕಂಪನಿ ಇವತ್ತು ಏನು ಕಾರ್ಮಿಕ ವಿರೋಧಿ ನೀತಿಯನ್ನ ತಳೆದಿದೆ. ಈ ಕಾರ್ಮಿಕ ವಿರೋಧಿ ನೀತಿಯನ್ನ ನಾವು ಕನ್ನಡ ರಣಧೀರರ ಪಡೆ, ಕನ್ನಡ ಪರ ಸಂಘಟನೆ ಇದನ್ನ ಖಂಡಿಸ್ತೇವೆ. ಮತ್ತೆ ಇಷ್ಟು ಜನ ಏನು ಇಪ್ಪತ್ನಾಲ್ಕು ಜನ ಇವತ್ತು ಬೀದಿಗೆ ಬಂದಿದ್ದಾರೆ, ಈ ಎಲ್ಲ ಕಾರ್ಮಿಕರಿಗೂ ಸೂಕ್ತ ಭದ್ರತೆಗಳನ್ನ, ಸೂಕ್ತ ಪರಿಹಾರಗಳನ್ನ ಕೊಟ್ಟು ನಂತರ ಕಂಪನಿಯನ್ನ ಇಲ್ಲಿಂದ ಬೇರೆ ಕಡೆಗೆ ತಗೊಂಡೋಗ್ಬೇಕು ಅಂತ ನಾವು ಮನವಿಯನ್ನ ಮಾಡ್ತೇವೆ. ಇದ್ರ ಬಗ್ಗೆ ನಾವು ಕೂತು ಮಾತಾಡ್ಲಿಕ್ಕೆ ಈ ಕಂಪನಿಯ ಸಿಇಒ ಏನಿದ್ದಾರೆ, ಎಂ ಡಿ ಏನಿದ್ದಾರೆ, ಅವರನ್ನ ನಾವು ಕರೀತಾ ಇದ್ದೀವಿ. ಆದ್ರೆ ಅವರು ಬರ್ತಾ ಇಲ್ಲ. ಅವ್ರು ಬರಬೇಕು, ನಮ್ಮ ಕರೆಗೆ, ನಮ್ಮ ಮನವಿಗೆ ಅವರು ಸ್ಪಂದಿಸಬೇಕು. ಇಲ್ಲವಾದ್ರೆ ಮುಂದಿನ ದಿನಗಳಲ್ಲಿ ಇವರು ಉಗ್ರವಾದ ಹೋರಾಟವನ್ನ ಎದುರಿಸಬೇಕಾಗ್ತದೆ. ಇಲ್ಲ ಅಂತಂದ್ರೆ ನಾವು ನಾವು ಇಲ್ಲಿ ಕನ್ನಡಿಗರಿಗೆ ಏನು ಇಪ್ಪತ್ನಾಲ್ಕು ಜನ ನನ್ನ ಸಹೋದರರಿದ್ದಾರೆ, ಇವರಿಗೆ ಅನ್ಯಾಯವಾಗೋದಕ್ಕೆ ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದ್ರ ಪರವಾಗಿ ನಾವು ದೊಡ್ಡ ಮಟ್ಟದ ಹೋರಾಟವನ್ನು ಮಾಡ್ತೇವೆ. ಅದೇ ಥರ ಎಷ್ಟು ಕನ್ನಡ ಪರ ಸಂಘಟನೆಗಳಿದ್ದಾವೆ, ಈ ಎಲ್ಲ ಸಂಘಟನೆಯವರು ನಮಗೆ ಬೆಂಬಲವನ್ನು ಕೊಡಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತೇನೆ.
ಇವತ್ತು ಲೀಬಾಯ್ ಮ್ಯಾನೇಜ್ಮೆಂಟು ಅಕ್ರಮವಾಗಿ ಮತ್ತು ಕಾರ್ಮಿಕ ವಿರೋಧಿಯಾದಂಥ ನಡವಳಿಕೆಯನ್ನು ಕೈಗೊಳ್ತಾ ಇದೆ. ಇದರ ವಿರುದ್ಧವಾಗಿ ಇವತ್ತು ಪ್ರ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಏನಪ್ಪ ಅಂದರೆ, ಕಳೆದ ಏಳೆಂಟು ವರ್ಷಗಳಿಂದ ಇಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಪರ್ಮನೆಂಟ್ ಕಾರ್ಮಿಕರಾಗಿರೋದ್ರಿಂದಾಗಿ ಅವರು ಅವ್ರ ಸಂಸಾರವನ್ನು ಮತ್ತು ಅವರ ಒಂದು ಕೌಟುಂಬಿಕ ಜೀವನವನ್ನು ಇಲ್ಲೇ ಸ್ಕೂಲು ಎಲ್ಲವನ್ನೂ ಇರೋದ್ರಿಂದಾಗಿ ಅವರು ಇಲ್ಲೇ ಜೀವನ ಸಾಗಿಸೋಕ್ಕೆ ಇಷ್ಟಪಡ್ತಾರೆ. ಈಗ ಏಕಾಏಕಿ ಯಾರೋ ಒಬ್ಬ ಒಂದೊಂದು ಮ್ಯಾನೇಜ್ಮೆಂಟ್ ಚೇಂಜ್ ಆದ ತಕ್ಷಣ ಅದನ್ನು ಚೆನ್ನಾಗಿ ಶಿಫ್ಟ್ ಮಾಡುವಂಥ ಕೆಲಸಗಳ ಪ್ರಕ್ರಿಯೆ ನಡೆದಿದೆ. ಅವರು ಆ್ಯಕ್ಚುಲಿ ಮಾಡಬೇಕಾಗಿರೋದೇನು, ಈಗಾಗಲೇ ಆರು ಹೇರಿಂಗ್ಗಳು ಆಗಿದೆ ಲೇಬರ್ ಆಫೀಸ್ಗಳಲ್ಲಿ. ಅದರಲ್ಲಿ ನಾಲ್ಕು ಹೇರಿಂಗ್ ಆಫೀ ಇದರಲ್ಲಿ ಅವನು ಬಂದು ಅಟೆಂಡೇ ಮಾಡಿಲ್ಲ. ಅಂದರೆ ಇದು ಇದು ಏನು ಕಾಣಿಸ್ತೆ ಅಂದರೆ ಮ್ಯಾನೇಜ್ಮೆಂಟು ಅಕ್ರಮವಾಗಿ ಮತ್ತು ಕಾರ್ಮಿಕ ವಿರೋಧಿಯಾದಂಥ ನಡವಳಿಕೆಯನ್ನು ಸೂಚನೆ ಕೊಡ್ತಾ ಇದೆ. ಈಗಾಗಲೇ ಮೊನ್ನೆ ಆದಂಥ ಕಳೆದ ತಿಂಗಳ ಹದಿನಾರನೇ ತಾರೀಕೇನೋ ಒಂದು ಹೇರಿಂಗ್ ಆಯಿತು, ಒಂದು ಸಿಟ್ಟಿಂಗ್ ಆಗಿದೆ ಲೇಬರ್ ಆಫೀಸಲ್ಲಿ. ಅಲ್ಲಿ ಏನಾಗಿದೆ ಅಂದರೆ ಆಡಳಿತ ವರ್ಗ ಮತ್ತು ಮ್ಯಾನೇಜ್ಮೆಂಟ್ ಎರಡನ್ನೂ ಸೇರಿ ಆ ಮ್ಯಾನೇಜ್ಮೆಂಟು ಮತ್ತು ಕಾರ್ಮಿಕ ವರ್ಗ ಎಲ್ಲ ಬಂದ್ಬಿಟ್ಟು ಅಲ್ಲಿ ಒಂದು ರೈಟಿಂಗ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕಾಗಿ ಇಲ್ಲಿನ ಮಷಿನ್ನು ಮತ್ತು ಬೇರೆ ಯಾವುದೇ ಥರ ಶಿಫ್ಟ್ ಮಾಡಲ್ಲ, ನಿಮ್ಮ ಒಂದು ಸಮಸ್ಯೆಗಳ ಬಗೆಹರಿಸೇ ನಾನು ಶಿಫ್ಟ್ ಮಾಡ್ತೀನಿ ಅಂತ. ಆದರೆ ಇವತ್ತೇನು ಮಾಡಿದ್ದಾನೆ ಅಂದರೆ ಸಂಡೇ ಆಗಿರೋದ್ರಿಂದಾಗಿ ಇವತ್ತು ಯಾರೂ ಬರೋಲ್ಲ, ಹೀಗಾಗಿ ಎಲ್ಲೋ ಒಂದು ಬೇರೆ ಬೇರೆ ರೀತಿಯಾದಂಥ ವರ್ಕರ್ಗಳನ್ನು ತಂದು ಮಷಿನರನ್ನು ಈಗ ಆಲ್ರೆಡಿ ಶಿಫ್ಟ್ ಮಾಡುವಂಥ ಕೆಲಸ ಮಾಡ್ತಾಯಿದ್ದೆ. ಈಗ ಅದರ ವಿರುದ್ಧವಾಗಿ ನಾವು ಇಲ್ಲೊಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಏನು ಈ ನಮ್ಮ ಕಾರ್ಮಿಕರ ಸಮಸ್ಯೆಗಳೇನಿದೆ, ಅವರ ಒಂದು ಬೇಡಿಕೆಗಳೇನಿದೆ, ಅವರಿಗೆ ಒಂದು ಸೆಟಲ್ಮೆಂಟ್ ಕೊಟ್ಬಿಟ್ಟು ನೀನು ತೊಗೊಂಡು ಹೋಗ್ಬೋದು, ನಮ್ಮ ಅಭ್ಯಂತರ ಏನಿಲ್ಲ. ಆ ಸೆಟಲ್ಮೆಂಟು ಕೊಡಲಾರ್ದೆ ಲೇಬರ್ ಆಫೀಸರು ಹೇಳಿದ್ದಾರೆ, ಎ ಎಲ್ ಸಿನೂ ಕೂಡ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಇದನ್ನು ಮಷಿನ್ಗಳನ್ನು ಶಿಫ್ಟ್ ಮಾಡಬಾರ್ದು ಅಂತ. ಆದರೂ ಕೂಡ ಇವನು ಅದನ್ನು ಧಿಕ್ಕರಿಸಿ ಇವತ್ತು ಸಂಡೇ ಇರೋದ್ರಿಂದಾಗಿ ನಾಳೆಗೆ ಇದೆ ಹೇರಿಂಗ್, ಆದರೂ ಕೂಡ ಇವನು ಅದನ್ನು ಧಿಕ್ಕರಿಸಿ ಈಗ ಮುಂದೊಂದು ಮುಂದುವರಿಸ್ತಾ ಇದ್ದಾನೆ. ಹೀಗಾಗಿ ಅದನ್ನು ನಾವು ಪ್ರತಿಭಟಿಸ್ತಾ ಇದ್ದೀವಿ. ಇದಕ್ಕೆ ನಮ್ಮ ಒಂದು ಒಂದು ಪ್ರತಿಭಟನೆಗೆ ಇಲ್ಲಿ ಕನ್ನಡ ಪರ ಸಂಘಟನೆಯವರು, ನಮ್ಮ ಸ್ನೇಹಿತರು ಎಲ್ಲರೂ ಒಂದು ಕೈಗೂಡಿಸಿದ್ದಾರೆ. ಅವರಿಗೂ ಕೂಡ ಎಲ್ಲರಿಗೆ ಒಂದು ಧನ್ಯವಾದ ಹೇಳ್ತಾ.